ನಮಸ್ಕಾರ ಸ್ನೇಹಿತರೆ, ಇಂದು ತಲೆನೋವಿನ ತ್ವರಿತ ಕಾರಣಗಳು ಮತ್ತು ಅದಕ್ಕೆ ಮನೆಮದ್ದುಗಳ ಬಗ್ಗೆ ವಿವರವಾಗಿ ತಿಳಿಯೋಣ. ತಲೆನೋವು ಸಾಮಾನ್ಯ ಸಮಸ್ಯೆಯಾಗಿದ್ದು ಕೆಲವೊಮ್ಮೆ ದಿನಚರ್ಯೆಗೆ ತೊಂದರೆಯಾಗಿ ಪರಿಣಮಿಸುತ್ತದೆ. ಇದರ ಹಿಂದೆ ಅನೇಕ ಕಾರಣಗಳಿರಬಹುದು: ಬೇಸರ, ಒತ್ತಡ, ಊಟದ ಸಮಯ ತಪ್ಪುವುದು, ನಿದ್ರೆಯ ಕೊರತೆ ಮತ್ತಿತರ ಕಾರಣಗಳು. ತಲೆನೋವಿನ ತ್ವರಿತ ಕಾರಣಗಳು: ಮಾನಸಿಕ ಒತ್ತಡ. ಹೆಚ್ಚು ಕೆಲಸದ ಒತ್ತಡದಿಂದ ತಲೆನೋವು ಉಂಟಾಗಬಹುದು. ನಿದ್ರೆಯ ಕೊರತೆ. ಪ್ರಾಪ್ತ ನಿದ್ರೆ ಇಲ್ಲದಿದ್ದರೆ ದೇಹ ವಿಶ್ರಾಂತಿ ಪಡೆಯದೆ ತಲೆನೋವು ಆಗುತ್ತದೆ. ತೀವ್ರ ಶಬ್ದ ಅಥವಾ ಬೆಳಕು. ಹೆಚ್ಚು ಶಬ್ದ ಅಥವಾ ಪ್ರಕಾಶದ ಪ್ರಭಾವದಿಂದ ತಲೆನೋವು ಬರುತ್ತದೆ. ಆಹಾರದ ಸಮಯ ತಪ್ಪುವುದು. ಹೊಟ್ಟೆ ಖಾಲಿಯಾಗಿ ಇದ್ದರೂ ತಲೆನೋವು ಉಂಟಾಗಬಹುದು. ಧೂಮಪಾನ ಹಾಗೂ ತಂಪಾದ ಹವಾಮಾನ. ಹವಾಮಾನ ಬದಲಾವಣೆಯೂ ಕಾರಣವಾಗಬಹುದು. ಅತಿಯಾದ ಮೊಬೈಲ್, ಲ್ಯಾಪ್ಟಾಪ್ ಬಳಕೆ. ಈ ಸಾಧನಗಳಿಂದ ಬರುವ ಬೆಳಕಿನಿಂದ ತಲೆನೋವು ಉಂಟಾಗಬಹುದು. ಮನೆಮದ್ದುಗಳು: ಜೀರಿಗೆ ಕಷಾಯ. ಜೀರಿಗೆ ನೀರಿನಲ್ಲಿ ಕುದಿಸಿ ಕುಡಿಯುವುದು ತಲೆನೋವಿಗೆ ಉತ್ತಮ ಪರಿಹಾರ. ಪುದೀನಾ ಎಲೆ ರಸ ತಲೆ ಮೇಲೆ ಹಚ್ಚಿದರೆ ತಂಪು ನೀಡುತ್ತದೆ ಮತ್ತು ನೋವಿಗೆ ಶಮನವಾಗುತ್ತದೆ. ಆಲದ ಎಲೆ ಹೆಚ್ಚಿದ ಪೇಸ್ಟ್. ಈ ಪೇಸ್ಟ್ ತಲೆ ಮೇಲೆ ಹಚ್ಚಿ ಕೆಲ ಹೊತ್ತು ಬಿಟ್ಟು ಕುಳಿತುಕೊಳ್ಳಿ. ನೀರು ಕುಡಿಯುವುದು. ನಿರ್ಜಲೀಕರಣದಿಂದ ತಲೆನೋವು ಬರುತ್ತದೆ. ಹೆಚ್ಚಿನ ನೀರು ಕುಡಿಯಿರಿ. ಇಂಗು ಮತ್ತು ಏಲಕ್ಕಿ ಮಿಶ್ರಿತ ಹಾಲು. ಇವುಗಳನ್ನು ಹಾಲಿನಲ್ಲಿ ಸೇರಿಸಿ ಕುಡಿದರೆ ತಲೆನೋವು ಶಮನವಾಗಬಹುದು. ತೆಂಗಿನ ಎಣ್ಣೆ ತಲೆ ಮೇಲೆ ಮಸಾಜ್ ಮಾಡಿದರೆ ರಕ್ತ ಸಂಚಾರ ಸುಧಾರಿಸಿ ನೋವು ಕಡಿಮೆಯಾಗಬಹುದು. ಸಸ್ಯಸಾರಗಳ ವಾಸನೆ. ಇದು ತಲೆನೋವು ಕಡಿಮೆಯಾಗಿಸಲು ಸಹಕಾರಿ. ಜಾಗರೂಕತೆ ಸಲಹೆಗಳು: ದಿನಚರಿಯಲ್ಲಿ ವ್ಯಾಯಾಮ ಸೇರಿಸಿ. ಸಮತೋಲ ಆಹಾರ ಸೇವಿಸಿ. ತೀವ್ರ ಲೈಟ್ ಶಬ್ದದಿಂದ ದೂರವಿರಿ. ನಿದ್ರೆ ಸಮಯವನ್ನು ಸರಿಯಾಗಿ ಪಾಲಿಸಿ. ಇವು ಮನೆಮದ್ದುಗಳು ಮತ್ತು ಕಾರಣಗಳು ನಿಮಗೆ ಉಪಯೋಗವಾಗುತ್ತವೆ ಎಂದು ಆಶಿಸುತ್ತೇನೆ. ವಿಡಿಯೋ ಉಪಯೋಗಕರವಾಗಿದೆ ಎಂದಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.